ಟೀಚರ್ ನನಗೆ ಬೈದಿದ್ದಾರೆ ಎಂದು ಡೆತ್ ನೋಟ್ ಬರೆದಿಟ್ಟು ಹತ್ತನೇ ತರಗತಿ ವಿದ್ಯಾರ್ಥಿಯೊಬ್ಬ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಮಹಾರಾಷ್ಟ್ರದಲ್ಲಿ ನಡೆದಿದೆ. ವಿವೇಕ್ ಮಹಾದೇವ್ ರಾವುತ ಹದಿನೈದು ವರ್ಷದ ಮೃತ ವಿದ್ಯಾರ್ಥಿ. ಈತ ಮಹಾರಾಷ್ಟ್ರದ ಅಮರಾವತಿಯಲ್ಲಿರುವ ಜೈ ಬಜರಂಗ ವಿದ್ಯಾಲಯದಲ್ಲಿ ಹತ್ತನೇ ತರಗತಿ ಓದ್ತಾ ಇದ್ದ ಎಂದು ತಿಳಿದು ಬಂದಿದೆ. ವಿವೇಕ್ ತರಗತಿಯಲ್ಲಿದ್ದಾಗ ಸೂರ್ಯವಂಶಿ ಎನ್ನುವ ಶಿಕ್ಷಕ ಪಠ್ಯದ ಸಂಬಂಧ ಕೆಲ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಟೀಚರ್ ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸಲು ಆಗದೇ ಇದ್ದಾಗ ಸೂರ್ಯವಂಶಿ ಅವರು ವಿವೇಕ್ಗೆ ಸ್ವಲ್ಪ ಗದರಿದ್ದಾರೆ. ನಿನ್ನ ಅಪ್ಪ ಅಮ್ಮನ ಬಳಿ ನೀನು ಕಲಿಯೋದಿಲ್ಲ ಅಂತ ದೂರು ಕೊಡ್ತೇನೆ ಎಂದಿದ್ದಾರೆ. ಇದನ್ನ ಕೇಳಿದ ಸಹ ವಿದ್ಯಾರ್ಥಿಗಳು ತಮಾಷೆ ಮಾಡಿದ್ದಾರೆ. ಇದು ವಿವೇಕಿಗೆ ಅವಮಾನದ ರೀತಿಯಾಗಿದೆ. ಶಿಕ್ಷಕರು ಬೈದ ಪರಿಣಾಮ ಮನನೊಂದಿದ್ದ ವಿವೇಕ್ ಮನೆಗೆ ಬಂದು ನೇಣನ್ನ ಬಿಗಿದುಕೊಂಡಿದ್ದಾನೆ. ಸಾಯುವ ಮುನ್ನ ವಿವೇಕ್ ಪತ್ರವೊಂದನ್ನ ಬರೆದಿದ್ದು, ಇದರಲ್ಲಿ ಸೂರ್ಯವಂಶಿ ಅವರ ಹೆಸರನ್ನ ಬರೆದಿದ್ದಾನೆ. ನಾನು ನೇಣು ಬಿಗಿದುಕೊಳ್ತಾ ಇದ್ದೇನೆ, ಸೂರ್ಯವಂಶಿ ಟೀಚರ್ ನನಗೆ ಬೈದಿದ್ದಾರೆ, ನನ್ನ ಹೆತ್ತವರ ಬಗ್ಗೆ ಮಾತನಾಡಿದ್ದಾರೆ, ನಾನು ನೇಣು ಹಾಕಿಕೊಳ್ತಿದ್ದೇನೆ ಎಂದು ಪತ್ರದಲ್ಲಿ ಬರೆದಿಟ್ಟಿದ್ದಾನೆ. ಶಿಕ್ಷಕನ ವಿರುದ್ಧ ಪೊಲೀಸ್ ಪ್ರಕರಣ ದಾಖಲಾಗಿದ್ದು ತನಿಖೆ ನಡೀತಾ ಇದೆ ಎಂದು ವರದಿಯಾಗಿದೆ.